ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಜ್ಯದಲ್ಲಿ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ತಾಲೂಕಾ ಮಟ್ಟದ ಪುನರ್ವಸತಿ ಕಾರ್ಯಕರ್ತರಿಗೆ ಇಲಾಖೆಯು ಈ ಹಾಜರಾತಿ ಬಗ್ಗೆ ನಿಯಮಾವಳಿಗಳನ್ನು ಸಿದ್ಧಪಡಿಸಿ ಆಗಲೇ ಹೊರಡಿಸಿ ಆದೇಶ ಹೊರಡಿಸಿದೆ. ಆ ಒಂದು ಆದೇಶದ ಪ್ರಕಾರ ಕೆಲವೊಂದು ನಿಯಮಗಳನ್ನು ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ, ತಾವು ಗಮನಿಸಬೇಕು. ಒಂದನೇದಾಗಿ, ಈ ಹಾಜರಾತಿ ಪಂಚತಂತ್ರದಲ್ಲಿ ಎರಡು ಪಾಯಿಂಟ್ ಜೀರೋ ತಂತ್ರಾಂಶದಲ್ಲಿ rehabilitation worker V R W P D O ಲಾಗಿನ್ದಲ್ಲಿ, M R W E O ಲಾಗಿನ್ದಲ್ಲಿ ನಾ ನೋಂದಣಿ ಮಾಡಿಸುವುದು. ಎರಡನೇದು, ಈ ಹಾಜರಾತಿಯನ್ನು ಬೆಳಗ್ಗೆ ಹತ್ತು ಗಂಟೆ ಒಳಗೆ ಚೆಕ್ ಇನ್, ಸಂಜೆ ಐದು ಗಂಟೆ ಒಳಗೆ ಚೆಕ್ಔಟ್ ಮಾಡುವುದು. ಮೂರನೇದು, ಹತ್ತು ಮೂವತ್ತರ ನಂತರ ಚೆಕ್ ಇನ್, ಐದು ಗಂಟೆ ಮುಂಚೆ ಚೆಕ್ಔಟ್ ಮಾಡಿದರೆ ನಿಖರ ಕಾರಣ ತಂತ್ರಾಂಶದಲ್ಲಿ ನೀಡಬೇಕಾಗುತ್ತದೆ. ನಾಲ್ಕನೇದು, ಈ ಹಾಜರಾತಿ ತಂತ್ರಾಂಶದಲ್ಲಿ ಚೆಕ್ ಇನ್ ಮಾಡಿ ಚೆಕ್ಔಟ್ ಮಾಡದಿದ್ದರೆ ಆ ದಿನದ ಹಾಜರಾತಿ ಗೈರು ಎಂದು ಪರಿಗಣಿಸಲಾಗುತ್ತದೆ. ಮತ್ತು ಐದನೇದು, ಚೆಕ್ ಇನ್ ಆದ ಮೇಲೆ ಸಭೆ, ಭೇಟಿ, ಭಾಗವಹಿಸುವಿಕೆ ಅವಶ್ಯಕವಿದ್ದರೆ ಚಲನವಲನ ವಹಿಯಲ್ಲಿ ಉದ್ದೇಶ ತಪ್ಪದೇ ನಮೂದಿಸಿ ಚೆಕ್ಔಟ್ ದಿನಚರಿಯಲ್ಲಿ ನಮೂದಿಸುವುದು. ಆರನೇದು, ತಾಲೂಕಾ ವ್ಯಾಪ್ತಿ ಸಭೆ, ಶಿಬಿರ, ತರಬೇತಿ, ಕಾರ್ಯಾಗಾರ ಭಾಗವಹಿಸುವ ಅವಶ್ಯಕತೆ ಇದ್ದಲ್ಲಿ ಹಿಂದಿನ ದಿನ ಮೂವ್ಮೆಂಟ್ ರಿಜಿಸ್ಟರ್ದಲ್ಲಿ ನಮೂದಿಸುವುದು. ಮತ್ತು ಇ ಒ ಅಥವಾ P D O, M R W ಸಂಯೋಜಕ ದೂರವಾಣಿ ಮೂಲಕ, ಮೆಸೇಜ್ ಮೂಲಕ ತಿಳಿಸಿ ಅನುಮತಿ ಪಡೆದು ಭಾಗವಹಿಸಬಹುದು. ಆ ದಿನದ ಹಾಜರಾತಿ ಸಂಯೋಜಕರು ಅಥವಾ ಎಮ್ ಆರ್ ಡಬ್ಲ್ಯೂ ಪರಿಶೀಲಿಸಿ ಹಾಜರಾತಿ ನಮೂನೆಯಲ್ಲಿ ಬರೆದು M R W D D ಡಬ್ಲ್ಯೂಗೆ ಶಿಫಾರಸು ಮಾಡಬಹುದು. ಏಳನೇದು, M R W V R ಡಬ್ಲ್ಯೂಗೆ ಮಾಸಿಕ ಒಂದು ಒಂದು ದಿನ ರಜೆಯಂತೆ ವಾರ್ಷಿಕ ಹನ್ನೆರಡು ವೇತನ ಸಹಿತ ರಜೆಗಳಿದ್ದು M R W E O ಅನುಮತಿ, V R W P D O ಅನುಮತಿ ಹಾಜರಾತಿಯಲ್ಲಿ ತಪ್ಪದೆ ಸಿ ಎಲ್ ಎಂದು ನಮೂದಿಸಬಹುದು. ಎಂಟನೇದು, ಎಮ್ ಆರ್ ಡಬ್ಲ್ಯೂ ಅನುಬಂಧ ಮೂರು, we are W ಅನುಬಂಧ ಎರಡು ಸೂಚಿಸುವಂತೆ ಮಾಸಿಕ ಹಾಜರಾತಿ ನಮೂನೆಯಲ್ಲಿ ಸಂಪೂರ್ಣ ವಿವರ ಬರೆದು ಈ ಹಾಜರಾತಿ ಪ್ರತಿಯ ತಂತ್ರಾಂಶದ ಪ್ರತಿಯನ್ನು ದಿನಾಂಕ ಒಂದರಿಂದ ಮೂವತ್ತು ಅಥವಾ ಮೂವತ್ತೊಂದನೇವರೆಗೆ ಪ್ರಿಂಟ್ ತೆಗೆದು ತಾಲೂಕು ಪಂಚಾಯತಿ ಇ ಒ ಅಥವಾ ಗ್ರಾಮ ಪಂಚಾಯತಿ ಪಿ ಡಿ ಒ ಸಹಿ ಪಡೆದು ಎಮ್ ಆರ್ ಡಬ್ಲ್ಯೂಗೆ ಸಲ್ಲಿಸಿ ಅನುಮೋದನೆ ಪಡೆಯಬಹುದು, ನಕಲು ಕಾಯ್ದಿಡಬಹುದು. ಆಮೇಲೆ ಒಂಬತ್ತನೇದು, ಪ್ರತಿ ತಿಂಗಳ ಐದನೇ ತಾರೀಕಿನ ಒಳಗಾಗಿ ಹಾಜರಾತಿ ನಮೂನೆ, ಈ ಹಾಜರಾತಿ ಪ್ರತಿ, ಚಲನವಲನ ವಹಿ, ದಿನಚರಿ, ಮಾಸಿಕ ವರದಿ ಪ್ರತಿಯನ್ನು ಸಲ್ಲಿಸುವುದು. ತಪ್ಪಿದಲ್ಲಿ V R W, M R W ಅವರೇ ಜವಾಬ್ದಾರರಾಗಿರುತ್ತಾರೆ. ಹತ್ತನೇದು, ಈ ಹಾಜರಾತಿಯಲ್ಲಿ ಯಂತ್ರದೋಷ, ಸರ್ವರ್ ಸಮಸ್ಯೆ, ಅಧಿಕಾರಿಗಳ ಸಹಕಾರದ ಕೊರತೆ ಕಂಡು ಬಂದಲ್ಲಿ ಪಿ ಡಿ ಒ ಅಥವಾ E O, D D W ಜಿಲ್ಲಾ ಸಂಯೋಜಕರ ಗಮನಕ್ಕೆ ತರುವುದು. ಹನ್ನೊಂದನೇದು, ಬೆರಳು ಸಮಸ್ಯೆ ಇರುವ ವಿಕಲ ಕಾರ್ಯಕರ್ತರಿಗೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ ಈ ಹಾಜರಾತಿ ವ್ಯವಸ್ಥೆ ಅಳವಡಿಸದೇ ಇದ್ದಲ್ಲಿ ಅಂಥ ಕಾರ್ಯಕರ್ತರು ಪಿ ಡಿ ಒ ಅಥವಾ ಇ ಒ ನಿಖರ ಕಾರಣದೊಂದಿಗೆ ಪತ್ರ ಪಡೆದು we are W, M R ಡಬ್ಲ್ಯೂಗೆ, M R W D D W ಕಚೇರಿಗೆ ಸಲ್ಲಿಸುವುದು. ಹೀಗೆ ಇಲಾಖೆಯು ಕೆಲವೊಂದು ನಿಯಮಗಳನ್ನು ಈಗಾಗಲೇ ಜಾರಿ ತಂದಿದೆ. ತಾವುಗಳು ಆ ನಿಯಮಗಳ ಪಾಲನೆ ಮೂಲಕ ತಮ್ಮ ತಮ್ಮ ಪಂಚಾಯಿತಿಯಲ್ಲಿ, ತಾಲೂಕು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುವ ನಿರ್ವಹಿಸುವ ನಿರ್ವಹಿಸತಕ್ಕದ್ದು ಎಂದು ಮಾನ್ಯ ನಿರ್ದೇಶಕರು ಆದೇಶ ಹೊರಡಿಸಿದ್ದಾರೆ. ಇನ್ನು ಮುಂದೆ ಈ ಹಾಜರಾತಿ ಗೊಂದಲವನ್ನು ಮಾನ್ಯ ನಿರ್ದೇಶಕರು ನಿಭಾಯಿಸಿದ್ದ ನಿರ್ವಹಿಸಿದ್ದಾರೆ ಅಥವಾ ಅದಕ್ಕೊಂದು ಪರಿಹಾರ ತಮಗೆ ಕಂಡುಕೊಂಡಿದ್ದಾರೆ. ತಾವುಗಳು ತಾ we are ಡಬ್ಲ್ಯೂಗಳು, M R W, you are ಡಬ್ಲ್ಯೂಗಳು ತಪ್ಪದೇ ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕು ಪಂಚಾಯತಿಯಲ್ಲಿ, ಪಟ್ಟಣ ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸಿ ಮುಂದಿನ ಭವಿಷ್ಯ ತಾವು ಕಟ್ಟಿಕೊಳ್ಳಬೇಕಂತ ಕೇಳ್ಕೊತಾ ಇದ್ದೀವಿ. ಈ ಒಂದು ವರದಿಯನ್ನು ಈ ಈ ಚಾನಲ್ ಸಿದ್ಧಪಡಿಸಿ ತಮಗೆ ಸಲ್ಲಿಸ್ತಾ ಇದೆ. ಹೆಚ್ಚಿನ ವಿವರಕ್ಕೆ ತಮ್ಮ ಜಿಲ್ಲಾ ಇಲಾಖೆಗೆ ಸಂಪರ್ಕಿಸಿ ಮಾಹಿತಿ ಪಡೆಯ ಪಡೆಯಬಹುದೆಂದು ಈ ಮೂಲಕ ತಿಳಿಸಲಾಗಿದೆ. ಧನ್ಯವಾದಗಳು.